ಗೊರಿಲ್ಲಾ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಗೊರಿಲ್ಲಾ. ಗೊರಿಲ್ಲಾ ಭೂಮಿಯ ಮೇಲೆ ವಾಸಿಸುವ ಕೇಂದ್ರ ಆಫ್ರಿಕಾದ ಅರಣ್ಯಗಳಲ್ಲಿ ಬದುಕಿರುವ ಬಹುತೇಕ ಸಸ್ಯಾಹಾರಿ ಜೀವಿ. ಗೊರಿಲ್ಲಾವನ್ನು ಪಶ್ಚಿಮ ಮತ್ತು ಪೂರ್ವ ಗೊರಿಲ್ಲಾಗಳೆಂದು ಎರಡು ಪ್ರಭೇದಗಳಾಗಿ ಮತ್ತು ಆ ಪ್ರಭೇದಗಳನ್ನು ನಾಲ್ಕು ಅಥವಾ ಐದು ಉಪಪ್ರಭೇದಗಳಾಗಿ ವಿಭಜಿಸಲಾಗಿದೆ. ಅವು ಜೀವಂತ ಇರುವ ಅತಿದೊಡ್ಡ ಪ್ರೈಮೇಟ್ಗಳು. ಅವುಗಳ ಡಿಎನ್ಎ ಮಾನವರದನ್ನು ಹೋಲುತ್ತಿದ್ದು, ಈ ಹೋಲಿಕೆಯ ಪ್ರಮಾಣ ನೀವು ಹೇಗೆ ಎಣಿಸುತ್ತೀರಾ ಎಂಬುದರ ಆಧಾರದ ಮೇಲೆ ಶೇ. 95ರಿಂದ 99ರಷ್ಟು ಇದೆ. ಗೊರಿಲ್ಲಾ ಇಂದು ಬದುಕಿರುವ ಚಿಂಪಾಜಿ ಮತ್ತು ಬೊನೊಬೊ ನಂತರ ಮಾನವರಿಗೆ ಹೆಚ್ಚು ಹತ್ತಿರ ಸಂಬಂಧಿಯಾದ ಜೀವಿ. ವಾಸಸ್ಥಾನ. ಗೊರಿಲ್ಲಾಗಳ ಸಹಜ ವಾಸಿಸುವ ಪ್ರದೇಶ ಆಫ್ರಿಕಾದ ಉಸಿದೆ. ಇವು ಜೀವಿಸುವ ಪ್ರದೇಶವು ಆಫ್ರಿಕಾದ ಸಣ್ಣ ಭಾಗವಾದರೂ ಇವು ಹಲವು ಎತ್ತರದ ಪ್ರದೇಶಗಳಿಗೆ ವ್ಯಾಪಿಸಿವೆ. ಬೆಟ್ಟದ ಗೊರಿಲ್ಲಾಗಳು 2200ರಿಂದ 4300 ಮೀಟರ್, 7200ರಿಂದ 14,100 ಅಡಿ ಎತ್ತರದಲ್ಲಿ ಪೂರ್ವ ಆಫ್ರಿಕಾದ ವಿರುಂಗ ಅಗ್ನಿಪರ್ವತಗಳ ಮೋಡ ಅರಣ್ಯಗಳಲ್ಲಿ ವಾಸಿಸುತ್ತವೆ. ತಗ್ಗು ಪ್ರದೇಶದ ಗೊರಿಲ್ಲಾಗಳು ಒತ್ತಾದ ಅರಣ್ಯಗಳು, ನೀರೂರುವ ತಗ್ಗುಭೂಮಿ ಮತ್ತು ಚೌಗು ಪ್ರದೇಶಗಳಲ್ಲಿ ಸಮುದ್ರ ಮಟ್ಟದ ಎತ್ತರದ ಭೂಮಿಗಳಲ್ಲಿ ವಾಸಿಸುತ್ತವೆ. ಪಶ್ಚಿಮದ ತಗ್ಗು ಪ್ರದೇಶದ ಗೊರಿಲ್ಲಾಗಳು ಕೇಂದ್ರ ಪಶ್ಚಿಮ ಆಫ್ರಿಕಾದ ದೇಶಗಳಲ್ಲಿ ವಾಸಿಸಿದರೆ, ಪೂರ್ವ ತಗ್ಗು ಪ್ರದೇಶದ ಗೊರಿಲ್ಲಾಗಳು ರುವಾಂಡದ ಗಡಿ ಪ್ರದೇಶದಲ್ಲಿನ ಕಾಂಗೋದಲ್ಲಿ ವಾಸಿಸುತ್ತವೆ. ವೈಜ್ಞಾನಿಕ ವರ್ಗೀಕರಣ. ಸಾಮ್ರಾಜ್ಯ ಪ್ರಾಣಿ, ವಂಶ ಕಾರ್ಡೇಟಾ, ವರ್ಗ ಸಸ್ತನಿ, ಗಣ ಪ್ರೈಮೇಟ್, ಉಪಗಣ ಹ್ಯಾಪ್ಲೋರ್ಹಿನಿ, ಕುಟುಂಬ ಹೊಮಿನಿಡೆ, ಬುಡಕಟ್ಟು ಗೊರಿಲ್ಲಿನಿ, ಕುಲ ಗೊರಿಲ್ಲಾ. ಹೆಚ್ಚುವರಿ ಮಾಹಿತಿ. ಎರಡು ಗೊರಿಲ್ಲಾ ಪ್ರಭೇದಗಳು ಕಾಂಗೋ ನದಿ ಮತ್ತು ಅದರ ಉಪನದಿಗಳಿಂದ ಬೇರ್ಪಟ್ಟಿವೆ. ಪಶ್ಚಿಮ ಗೊರಿಲ್ಲಾ ಪಶ್ಚಿಮ ಕೇಂದ್ರ ಅರಣ್ಯಗಳಲ್ಲಿ ವಾಸಿಸಿದರೆ, ಪೂರ್ವ ಗೊರಿಲ್ಲಾಗಳು ಪೂರ್ವ ಕೇಂದ್ರ ಆಫ್ರಿಕಾದಲ್ಲಿ ವಾಸಿಸುತ್ತವೆ. ಗೊರಿಲ್ಲಾಗಳು ಸಾಮಾನ್ಯವಾಗಿ ಗುಂಪುಗಳಲ್ಲಿ ವಾಸಿಸುತ್ತವೆ ಮತ್ತು ಅವುಗಳ ಸಾಮಾಜಿಕ ರಚನೆಯು ಸಂಕೀರ್ಣವಾಗಿದೆ. ಅವು ಪ್ರಮುಖವಾಗಿ ಸಸ್ಯಗಳನ್ನು ತಿನ್ನುತ್ತವೆ ಮತ್ತು ಅವುಗಳ ಆಹಾರದಲ್ಲಿ ಹಣ್ಣುಗಳು, ಎಲೆಗಳು ಮತ್ತು ಕಾಂಡಗಳು ಸೇರಿವೆ.